Hi hello, hi hello ನಮಸ್ತೆ. ಹಾಯ್ ಹಲೋ ನಮಸ್ತೆ ಎಲ್ರಿಗೂ.
Welcome to my
My YouTube channel.
Hello, ಎಣ್ಣೆಗೆ ಹಾಕಿದ್ರೆ ಚೂರ್ ಚೂರ್ ನಮಗೂನು ಇಂಗ್ಲಿಷ್ಗೆ ಬರುತ್ತೆ. ಗಾಂಚಲಿ ಬಿಟ್ಬಿಟ್ಟು ಕನ್ನಡದಲ್ಲಿ ಮಾತಾಡು.
ಇವತ್ತು ಬಂತಂದರೆ ಊರಿಂದ
ಸಾವೆ ಅಕ್ಕಿ ತಂದಿದ್ದೀವಿ.
ಸಾವೆ ಅಕ್ಕಿ ನೋಡಿ. ಇದರಲ್ಲಿ ತುಂಬ ದಿನಗಳ ಹಿಂದೆಲ್ಲ ನಮ್ಮ ಅಜ್ಜಿ ತಾತರು ಇದರಲ್ಲಿ ಅನ್ನ ಮಾಡ್ಕೊಂಡು ಊಟ ಮಾಡ್ತಾಯಿದ್ರು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೇಳಿ. ಇದರಿಂದ ನೋಡೋಣ, ಇವತ್ತು ಅನ್ನ ಮಾಡಿ ಟ್ರೈ ಮಾಡ್ತೀವಿ, ಹೇಗೆ ಬರುತ್ತೆ ಅಂತೇಳಿ ನೋಡ್ಕೊಡೋಣ, ತೋರಿಸ್ತೀವಿ, ನೋಡ್ತಾ ಇರಿ. ಯಾರೆಲ್ಲ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡ್ತಾ ಇರ್ರಿ.
ಒಂದು ಲೋಟ ಅಕ್ಕಿ.
ಒಂದು ಲೋಟ ಅಕ್ಕಿಗೆ ಒಂದು ಲೋಟ ಸಾವಕ್ಕಿ ಹಾಕ್ಕೊಂಡು ಸ್ವಲ್ಪ ತೊಳಗಬೇಕು.
ನೀಟಾಗಿ ತೊಳ್ಕೊಬೇಕು.
ತೊಳಿತಾ ಇರ್ರಿ, ತೊಳಿತಾ ಇರ್ರಿ, ತೊಳಿತಾ ಇರ್ರಿ. ಇದು ನಾರ್ಮಲ್ ಅಕ್ಕಿಯನ್ನು ರೆಡಿ ಆಗ್ತಿದೆ.
ಹಂಗಲ್ಲ ಅಮ್ಮ.
ಇಲ್ಲಿ
ಯೂಶುವಲ್ ಆಗಿ ವಿಷಲ್ ಕೂಗಿಸ್ಬೋದು ಅಂತ ಅದನ್ನೂ ಒಂದು ಹಾಕ್ಬೋದು.
ವಿಷಲ್ ಕೂಗಿಸ್ಬೇಕು ಅಂತ ಹೇಳ್ತಿದ್ದಾರೆ.
ನಮ್ಮಮ್ಮ ಹೇಳಿದ್ದು, ಅದಕ್ಕೆ ನಾನು.
ಇಲ್ಲಿ ನಾರ್ಮಲ್ ರೈಸ್ ರೆಡಿ ಆಗ್ತೈತೆ, ಸುಮ್ಮನೆ ಇಡವ ಒಲೆ ಮೇಲೆ ನೀನು. ನಾರ್ಮಲ್ ಪಾತ್ರೆಗೆ ಹಾಕಿ ಈ ಥರ.
ಇರಿ.
ನಾರ್ಮಲಾಗಿ ಹೇಳು ನೀನು.
ಹ್ಞೂ, ಒಂದು ಲೋಟ ಸಾವಕ್ಕಿಗೆ ಎರಡು ಲೋಟ ನೀರು ಹಾಕ್ಬೇಕು.
ಅದೇ ನಾರ್ಮಲ್ಲೇ ಬಿಡು, ಅದನ್ನೇ ಹೇಳ್ತೀಯ. ನಾರ್ಮಲ್ ರೈಸ್ ಮಾಡೋದೇ ಆ ಥರ. ಹಾಂ ಹಾಂ ಹಾಂ, ನೋಡೋಣ, ನಮ್ಮ ಅಜ್ಜ ತಾತ ಮುತ್ತಜ್ಜಿ ಮುತ್ತಾತ ಎಲ್ಲ ಆರೋಗ್ಯಕರವಾಗಿ ತಿಂತಿದ್ದಂತಹ ಸಾವಕ್ಕಿ ಹೇಗೆ ಬರುತ್ತೆ ಅಂತೇಳಿ. ಎರಡು ಸಾಕು.
ಸ್ವಲ್ಪ ಉಪ್ಪು ಹಾಕಬೇಕು.
ಸ್ವಲ್ಪ ಉಪ್ಪು ಹಾಕ್ಲೇಬೇಕು ಅದಕ್ಕೆ, ಟೇಸ್ಟ್ ಬರಬೇಕು ಅಂದರೆ ರೈಸು.
ಹಾಕ್ತಿದ್ದೀನಿ, ಹಾಕ್ತಿದ್ದೀನಿ.
ಉಪ್ಪು ಹಾಕ್ತಾನೆ ಮಾಡೋಕ್ಕಾಗತ್ತಾ ರೈಸ? ಆಗತ್ತೆ ತಾನೆ? ಟೇಸ್ಟ್ ಬರಬೇಕು ಅಂದರೆ ಉಪ್ಪು ಹಾಕ್ಲೇಬೇಕು.
ಹಾಕ್ಲೇಬೇಕು.
ಇಡಮ್ಮ ಒಂದು ಸ್ವಲ್ಪ ಜೋರಾಗಿ ಈಗ ಹೇಳು.
ಈ ಹಣ್ಣು ನಿಮಗೆ ಗೊತ್ತಿದೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ನನಗೆ.
ತಗೊಂಬ ಒಂದು, ತೋರಿಸ್ತೀನಿ ಏನು ಅಂತ.
ಇದಕ್ಕೇನು ಹೇಳ್ತೀವಿ?
ಮಿನಿ ಆ್ಯಪಲ್ ಅಂತಾರೆ ಇಂಗ್ಲೀಷಲ್ಲಿ.
ಮಿನಿ ಆಪಲ್ ಅಂತ ಹೇಳಿ ಯಾರನ್ನಲ್ಲ. ಇದು ನಮ್ಮ ಅಜ್ಜಿಯವರು ದಾವಣಗೆರೆಗೆ ಹೋದಾಗ ಅವಾಗ ಸಂತೆ ಮಾಡಬೇಕಾದ್ರೆ ತಂದು ಕೊಡ್ತಾಯಿದ್ರು. ಇದಕ್ಕೆ ರಾಯಬರಣ್ಣು ಅಂತೇಳಿ ಹೇಳ್ತೀವಿ. ಸ್ವೀಟ್ ಇರುತ್ತೆ. ಮೊದಲು ತುಂಬ ಚೆನ್ನಾಗಿರ್ತಾಯಿತ್ತು, ಈಗ ಅಷ್ಟೊಂದೇನು ಟೇಸ್ಟು ಬರ್ತಾಯಿಲ್ಲ ಇವು. ಮೊನ್ನೆ ದಾವಣಗೆರೆಗೆ ಹೋಗಿದ್ದೆ ಅಂತೇಳಿ ಅಲ್ಲಿ ಸಿಗುತ್ತೆ. ಇದಕ್ಕೆ ರಾಯಬರಣ್ಣು ಅಂತ ಹೇಳ್ತೀವಿ.
ಇನ್ನೊಂದು ನಾವೇನಂತೀವಿ?
ಯಾರು?
ನಾವು ಬೇರೆ ಅಂತೀವಲ್ಲ ಇದಕ್ಕೆ.
ನಾವೇನು ಅನ್ನಲ್ಲವ.
ಏ,
ಆದ್ರೂ ಒಂದು ಡೌಟ್ ಕಣ.
ಬೇರೆ ಹೆಸರು ಹೇಳಿರಲ್ವಾ?
ನಾವೇನು ಹೇಳಿಲ್ಲವ. ಮಿನಿ ಆಪಲ್ ಅಂತಂದ್ರೆ ಇದು.
ಅಲ್ಲ, ಕನ್ನಡದಲ್ಲಿ ಇನ್ನೊಂದು. ಅಲ್ಲ,
ಇದು ರಾಯಬಾರೆಹಣ್ಣು ಅಂತಲೇ ನಾವು ಕರೆಯೋದು. ಇದು ದಾವಣಗೆರೆ ಸೈಡು ತುಂಬ ಸಿಗುತ್ತೆ. ನಮ್ಮ ಅಜ್ಜಿಯವರು ದಾವಣಗೆರೆಯಲ್ಲಿ ತಂದು ಕೊಡೋರು ಇದನ್ನು. ನಿಮ್ಮ ಕಡೆ ಈ ಹಣ್ಣಿಗೆ ಏನಂತ ಹೇಳ್ತಾರೆ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಚಿಕ್ಕದಾಗಿ ಒಂದು ಒಳಗೆ ಸಣ್ಣದು ಬೀಜ ಇದೆ ಇದರೊಳಗೆ. ಬಾರೆಹಣ್ಣು ಅಂತಂದರೆ ಚಿಕ್ಕದಾಗಿ ಹೊಲಗಳಲ್ಲಿ ಮರಗಳಿರೋವು, ಅದರಲ್ಲಿ ಸಿಗೋವು. ಇದು ರಾಯಬಾರೆಹಣ್ಣು ಅಂತ ಹೇಳ್ತೀವಿ. ಸ್ವೀಟಾಗಿರುತ್ತೆ. ನಿಮ್ಮ ಕಡೆ ಸಿಕ್ಕರೆ ಇದಕ್ಕೆ ಏನಂತ ಹೇಳ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಮೊದಲು ತುಂಬ ಸ್ವೀಟ್ ಇರೋವು, ಈಗ ಏನಿಲ್ಲ. ಕಾಲ ಬದಲಾದಂತೆ ಯಾವ ಸ್ವೀಟು ಇಲ್ಲ. ತಿಂದರೆ ಇನ್ನೊಂದು ತಿನ್ನಂಗೆ ಆಗ್ತಿರೋದು. ನಾವು ಸಣ್ಣ ಹುಡುಗರು ಇದ್ದಾಗ ನಮ್ಮ ಅಜ್ಜಿಯವ್ರು ತಂದು ಕೊಡೋರು. ಈಗೇನಂತ ರುಚಿ ಇಲ್ಲ. ರುಚಿ ಇದಾವ?
ಸ್ವಲ್ಪ ಕಹಿ ಇದೆ.
ಅನ್ನ ಈಗಾಯ್ತು, ಬನ್ನಿ ಹೋಗೋಣ. ಅನ್ನ ಆಗ್ತಾಯಿದೆ, ಮುಚ್ಚಬೇಕಮ್ಮ.
ಲಾಸ್ಟ್ ಇರಲ್ಲ.
ಈ ಸಾವೆನ ಬೇಯಿಸಿ ಅವನ್ನ ಒಣಗಿಸಿ ಆಮೇಲೆ ಮಿಲ್ಲಿಗೆ ಅಂದರೆ ಮಿಷಿನ್ಗೆ ಹಾಕ್ಸ್ಕೊಂಡು ಬಂದರೆ ಅದರಲ್ಲಿ ಅನ್ನ ಮಾಡಿದ್ರೆ ತುಂಬ ರುಚಿ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಈ ಸಾವೆನ ಅಂಗಡಿಯಿಂದ ತಂದವು ಅಥವಾ ಡೈರೆಕ್ಟಾಗೆ ಮಿಷಿನ್ಗೆ ಹಾಕ್ಸ್ತಾ ಇವು, ಅಂಥ ರುಚಿ ಬರಲ್ಲ ಅಂತ ಅನಿಸುತ್ತೆ. ನೋಡೋಣ.
ನಮ್ಮನೇಲಿ ಬೆಳೆದಿದ್ದೀವಿ ತಾನೇ ಸಾವೆ.
ತೋರ್ಸೋ ಹತ್ರಕ್ಕೆ.
ತಿಂದಿರೋದು ಒಂದ್ಸಲ ನಮ್ಮ ಮನೇಲಿ ತಿಂದಿರೋ ನೆನಪು ಅಷ್ಟೆ. ಅದಾದಮೇಲೆ ಇವತ್ತೇ ಫಸ್ಟ್.
ನಾವು ತಿಂದಿರೋ ನೆನಪೈತೆ ಸಾವೇನ ಸವಕ್ಕಿ ಅನ್ನ.
ನನಗೆ ಒಂದೇ ಸಲ ನಾನು ಚಿಕ್ಕ ಹುಡುಗಿಲಿ ಒಂದು ಥರ್ಡ್ ಫೋರ್ತು ಇದ್ದಾಗ ತಿಂದಿರೋ ನೆನಪು.
ಇಲ್ಲವ, ನಾವು ನೆನಪಲ್ಲ, ಚೆನ್ನಾಗೇ ನೆನಪೈತೆ. ಮೊಸರು ನಂಗೆ ಅಳ್ಳಾಡ್ಸ್ಬಾರ್ದು ಕಣಮ್ಮ, ಜಾಸ್ತಿ ಆಯಾಸ ಆಗುತ್ತೆ. ಆಮೇಲೆ ನಾವು ಇದಕ್ಕೆ ಹಾಲು, ಸಕ್ಕರೆ ಇಲ್ಲ ಮೊಸರು, ಗಟ್ಟಿ ಮೊಸರು ಹಾಕ್ಕೊಂಡು ಊಟ ಮಾಡಿಬಿಟ್ರೆ ಆಹಾ. ನಮ್ಮ ಕಮಲವ್ವ ನಮ್ಮ ಅಜ್ಜಿ ಇತ್ತು ಅವಾಗ ಹಾಕಿ ಊಟ ಮಾಡಿಸಿದ್ದು ತುಂಬ ಇನ್ನೂ ನೆನಪೈತೆ ನಮಗೆ, ಅಷ್ಟು ನೀಟಾಗಿ ಇರೋದು. ನಿಧಾನ ಕಣಮ್ಮ.
ಚೆನ್ನಾಗಿದೆ. ಈ ಕಡೆ ಸಾಂಬಾರು ರೆಡಿ.
ಈಗ ಅನ್ನ ರೆಡಿಯಾಗಿದೆ.